ಹಾಯ್ ಗಾಯ್ಸ್, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Ganavi Vivek vlogs. So ಇವತ್ತಿನ ವ್ಲಾಗಲ್ಲಿ ಏನಪ್ಪ ಇರುತ್ತೆ ಅಂದರೆ, ಈ ಒಂದು ಫುಲ್ ವ್ಲಾಗ್ ಬಂದು ನನ್ನ ಮಗಳು ಬರ್ಡೇ ಸೆಲೆಬ್ರೇಷನ್ ಆಗಿರುತ್ತೆ, ಅಂದರೆ ನಮ್ಮ ಅಮ್ಮ ಮನೇಲಿ. ಸೊ ನನಗೂ ಗೊತ್ತಿಲ್ಲ, ಇದೆಲ್ಲ ಪ್ಲ್ಯಾನಿಂಗ್ ಬಂದು ನನ್ನ ತಂಗಿದು. ಅಂದರೆ ಎಲ್ಲ ರಿಲೇಟಿವ್ಸ್ ಇದ್ದರು ಆವತ್ತಿನ ದಿನ, ಊರಬ್ಬ ಬೇರೆ ಇತ್ತಲ್ವ, ಸೊ ಎಲ್ಲರೂ ಇದ್ದರು ಅಂತ ಹೇಳಿ. ಸೊ ಚಿಕ್ಕದಾಗೇ ಏನು ಡೆಕೋರೇಷನ್ ಎಲ್ಲ ನಾನೇನು ಹೇಳಿರಲಿಲ್ಲ, ಯಾಕಂದರೆ ನನ್ನ ಬರ್ಡೇ ಸೆಲೆಬ್ರೇಷನ್ ಮೂಡಲ್ಲೇ ಇರಲಿಲ್ಲ, ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೇ. ಸೊ ಅದಕ್ಕೆ ಸಿಂಪಲಾಗೇ ಮಾಡಿಸಿದ್ದೀವಿ, ಎಲ್ಲರನ್ನೂ ಕರೆಸಿ. ಲಾಸ್ಟ್ ಟೈಮ್ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ದೆ, ಊಟ ಎಲ್ಲ ಹಾಕ್ಸಿದ್ದೆ. ಬಟ್ ಈ ಸತಿ ಏನೂ ಇಲ್ಲ, ಆ ಥರದಲ್ಲಿ ಏನಿಲ್ಲ. ಊರಬ್ಬ ಬೇರೆ ಇತ್ತು ಅಂತ ಹೇಳಿ ನಾನು ಸಿಂಪಲಾಗಿ ಮಾಡಿಸಿದ್ದೀನಿ. ಸೊ ಪೈನಾಪಲ್ ಕೇಕೇನೆ ಹೇಳಿ, ಆವತ್ತಿನ ದಿನ ಊರಬ್ಬ ಇತ್ತಲ್ವ, ಸೊ ಅದಕ್ಕೆ ಎಗ್ಲೆಸ್ ಕೇಕ್ ಹೇಳಿದ್ದೆ, ಪೈನಾಪಲ್. ಸೊ ನೀವು ನೋಡ್ಬೋದು, ಅವಳ ಬರ್ಡೇ ಡ್ರೆಸ್ ಔಟ್ಫಿಟ್ ಬಂದು ಆ ಥರ ಇದೆ, like short frock, princess frock ಅಂತ ಹೇಳ್ತಾರಲ್ಲ, ಸೊ ಆ ಥರ ಫ್ರಾಕ್ ಅದು, ಶಾರ್ಟ್ ಫ್ರಾಕ್ ಅದು. ಅದ್ರ ಡೀಟೇಲ್ಸ್ ಎಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಇದೆಲ್ಲ ಕಂಪ್ಲೀಟ್ ಆಗಿಬಿಡಲಿ, ಅವಳ ಔಟ್ಫಿಟ್ಸ್ ಎಲ್ಲ ಏನೇನು ಹಾಕಿದ್ಲು, ಮತ್ತು ಪ್ರೈಸ್ ಎಷ್ಟು, ಮತ್ತು ಅವಳಿಗೆ ಏನು ಗಿಫ್ಟ್ ಕೊಡ್ತಾರೆ ಅಂತ ಲಾಸ್ಟಲ್ಲಿ ಗೊತ್ತಾಗುತ್ತೆ ನಿಮಗೆ. ಸೊ ಇದೆಲ್ಲ ಈ ಕಂಪ್ಲೀಟ್ ವ್ಲಾಗಲ್ಲಿರುತ್ತೆ. ಬಟ್ ಡ್ರೆಸ್ ರೇಂಜ್ ಏನು ಅದೆಲ್ಲ ನಾನು ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಹೇಳ್ತೀನಿ. ಸೊ ನಾನು ಈ ವೈಟ್ ಔಟ್ಫಿಟ್ ಬಂದು ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿತ್ತು ಅಂದರೆ ನನಗಂತೂ ಸಖತ್ ಇಷ್ಟ ಆಗೋಯ್ತು ಆ ಥರ ಟಾಪ್ಸು. ಇನ್ನೂ ಎರಡು ಆರ್ಡ್ರ್ ಮಾಡಿದೆ, ನಾನು ಅದು ಬಂದಮೇಲೆ ತೋರಿಸ್ತೀನಿ. ಸೊ ವಿವೇಕ್ ಔಟ್ಫಿಟ್ ಕೂಡ ನಾನು ಮೀಶೋದಲ್ಲೇ ಆರ್ಡ್ರ್ ಮಾಡಿದ್ದು. ಸೊ ಅದು ಬಂದು ನನಗೆ ಮತ್ತು ವಿವೇಕ್ಗೆ ಕಪಲ್ ಔಟ್ಫಿಟ್ ಅಂತ ಹೇಳ್ತಾರಲ್ವ, ಸೊ ಆ ಥರ. ನೆಕ್ಸ್ಟ್ ಟೈಮ್ ನಾವಿಬ್ಬರು ಒಂದೇ ಥರ ಹಾಕ್ಕೊಂಡಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ನೀವು ನೋಡ್ಬೋದು, ಒಬ್ಬೊಬ್ಬರೇ ಬಂದು ತಿನ್ನಿಸ್ತಾರೆ. ಸೊ ಅವಳಿಗೇನಂದರೆ ಗಿಫ್ಟ್ಸ್ ಮೇಲೆ ಫುಲ್ಲು ಕ್ರೇಜ್ ಇತ್ತು ಅವಳಿಗೆ. ಅಂದರೆ ಏನು ಎಕ್ಸ್ಪೆನ್ಸಿವ್ ಆಗಿ ಏನೋ ಬಂದಿಲ್ಲ. ಆ್ಯಕ್ಚುಲಿ ನಮ್ಮ ಅಮ್ಮ ಅವರು ಎಕ್ಸ್ಪೆನ್ಸಿವ್ ಆಗಿ ಕೊಡ್ತೀನಿ ಅಂತ ಹೇಳಿದರು, ಬಟ್ ನಾನೇ ಇನ್ನು ಚಿಕ್ಕ ವಯಸ್ಸು, ಬೇಡ, ಏನು ಬೇಡ ಅಂತ ಹೇಳಿ ಕಟ್ ಡೌನ್ ಮಾಡಿದೆ. ಸಿಂಪಲಾಗೇ ಚಿಕ್ಕ ಚಿಕ್ಕ ಪುಟಾಣಿ ಗಿಫ್ಟ್ಸ್ ಬಂತು. ಅದೆಲ್ಲ ನಾನು ಏನೇನು ಬಂತು ಅಂತ ನಾನು ತೋರಿಸ್ತೀನಿ ಅಪ್ಕಮಿಂಗ್ ವ್ಲಾಗ್ಸಲ್ಲಿ. ಸೊ ನನ್ನ ಮಗನೂ ಆ ಥರ ಸಿಂಪಲಾಗಿ ಔಟ್ಫಿಟ್ ಹಾಕ್ಕೊಂಡಿದ್ದಾನೆ. ಈ ಔಟ್ಫಿಟ್ ಬಂದು ಈ ಥರನೇ ಸೇಮ್ ಯಶುವು ಮತ್ತು ಸುಬ್ಬುಗೂ ಕೂಡ ನನ್ನ ಮಗಳು ಕೊಟ್ಟಿದ್ಲು ರಾಖಿ ಹಬ್ಬಕ್ಕೆ. ಸೊ ಅವ್ನಿಗೆ ಇವತ್ತು ಹಾಕಿದ್ದೀನಿ. ನನ್ನ ಮಗಳ ಔಟ್ಫಿಟ್ ಬಂದು ಮೂರು ಔಟ್ಫಿಟ್ ಚೇಂಜ್ ಮಾಡಿದ್ದಾಳೆ. ಇದೊಂದು, ಮತ್ತು ಲಾಸ್ಟ್ ವ್ಲಾಗಲ್ಲಿ ಒಂದು ಹಾಕಿದ್ನಲ್ಲ ಅದೊಂದು, ಮತ್ತು ಇನ್ನೊಂದು ಸಿಂಪಲ್ ಆಗಿಯೇ ವೈಟ್ ವಿತ್ ಬ್ಲ್ಯಾಕ್ ಪ್ಯಾಂಟ್ ಅನಿಸುತ್ತೆ, ಅದು ಕೂಡ ಲಾಸ್ಟ್ ಫೋಟೋ ಹಾಕಿರ್ತೀನಿ, ನೀವು ನೋಡ್ಬೋದು. ಸೊ ಹೊಸೂರಿಂದ ಮತ್ತು ಎಲ್ಲ ಬಂದಿದ್ದರು ರಿಲೇಟಿವ್ಸ್, ಅವರು ಕೂಡ ಇಲ್ಲಿ ಜಾಯ್ನ್ ಆಗಿದ್ದರು. ಸೊ ಅದಕ್ಕೆ ನಮ್ಮ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಆದಷ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ನೆಕ್ಸ್ಟ್ ಹಂಗೆ ನಾನು ಯಾಕೆ ಈ ಸತಿ ಫುಲ್ಲು ಡಲ್ಲಾಗಿದ್ದೆ ಅಂತ ಅಂದರೆ, ನನಗೆ ಏನೋ ಗೊತ್ತಿಲ್ಲ, ಒಂಥರ ಈ ವರ್ಷನೇ ಒಂಥರ ಇತ್ತು ನನಗೆ. ಬಟ್ ಸಮ್ ಮಂತ್ಸ್ ಅಂದರೆ ಒಂದೊಂದು ತಿಂಗಳಲ್ಲಿ ನಂಗೆ ತುಂಬಾ ಖುಷಿ ಇದೆ, ಒಂದೊಂದು ತಿಂಗಳಲ್ಲಿ ನನಗೆ ಯಾಕೋ ಹುಷಾರೇ ಇಲ್ಲದೆ ಇರೋಂಗೆ ಆಗೋಗ್ತಿತ್ತು. ಈ ವರ್ಷ ಫುಲ್ಲು ಒಂಥರ ಸಿಕ್ ಇಯರ್ ಅಂತಲೇ ಹೇಳ್ಬೋದು, ಆ ಥರ ಆಗೋಗಿತ್ತು. ಬಟ್ ಆದರೂ ಒಂಥರ ನರಿಶಿಂಗ್, ಚಿಯರ್ಸಿಂಗ್ ಅಂತ ಹೇಳ್ತಾರಲ್ಲ, ಸೊ ಆ ಥರ ಇಯರ್ ಅಂತಲೇ ಹೇಳ್ಬೋದು. ನನ್ನ ಲೈಫ್ ಟರ್ನ್ ಮಾಡೋದೇ ಮಾಡ್ತಿರೋ ಇಯರ್ ಬಂದು ಇದು 2024. ಸೊ ನಾನು ಯಾವತ್ತೂ 2024ನ ಮರೆಯಲ್ಲ. ಸೊ ಎಸ್, ಏನೇನು ಎತ್ತ ಅಂತ ನಾನು ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಹೇಳ್ತಾ ಹೋಗ್ತೀನಿ. ತುಂಬ ಜನ ಕೇಳ್ತಾನೆ ಇದ್ದೀರಾ, ಅದು ಹೇಳಿ ಹೇಳಿ ಶೇರ್ ಮಾಡ್ಕೊಳ್ಳಿ ಅಂತ ಹೇಳಿ. ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಇವಳು ಬಂದು 3 ಇಯರ್ಸ್ ಕಂಪ್ಲೀಟ್ ಆಗಿ ಫೋರ್ತ್ ಇಯರ್ಗೆ ಕಾಲಿಡ್ತಾ ಇರೋದು. ಸೊ ತುಂಬ ಜನ ಇದ್ದರು, ಪುಟಾಣಿ ಮಕ್ಕಳೆಲ್ಲ ಇದ್ದರು. ನನಗಂತೂ ತುಂಬ ಖುಷಿ ಆಯಿತು. ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಿದರೆ ಎಲ್ಲರಿಗೂ ಇನ್ನೂ ಚೆನ್ನಾಗಿರ್ತಾಯಿತ್ತು. ಬಟ್ ಆವತ್ತಿನ ದಿನ ಎಲ್ಲರೂ ಗಡಿಬಿಡಿಲಿದ್ರು, ಯಾಕಂದರೆ ಊರ ಹಬ್ಬ ಇತ್ತಲ್ವ. ಸೊ ಎಲ್ಲರಿಗೂ ಮೈಂಡ್ ಸೆಟ್ಟೆಲ್ಲ ಅಲ್ಲಿರುತ್ತೆ. ಇಲ್ಲಿ ಬೇಗ ಬೇಗ ಮುಗಿಸ್ಕೊಂಡು ನಾವು ಹೊರಟ್ವಿ ಅಲ್ಲಿ. ನೆಕ್ಸ್ಟ್ ಅಪ್ಕಮಿಂಗ್ ಎಲ್ಲ ಒಂದು ಚಿಕ್ಕ ಪುಟಾಣಿ ಕ್ಲಿಪ್ಪಿಂಗ್ಸ್ ನಂದು ಊರಹಬ್ಬದ್ದು ಹಾಕಿರ್ತೀನಿ, ಯಾಕಂದರೆ ನಾನು ಫುಲ್ ಮಾಡೋಕ್ಕಾಗಿಲ್ಲ, ಹುಷಾರು ಬೇರೆ ಇರಲಿಲ್ಲ. ಸೊ ಅದಕ್ಕೆ ಚಿಕ್ಕ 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 ಕ್ಲಿಪ್ಪಿಂಗ್ಸ್ನ ನಾನು ಹಾಕ್ತಾ ಹೋಗ್ತೀನಿ. ಸೊ ಇದು ಸ್ವಲ್ಪ ಮ್ಯೂಸಿಕಲ್ಲಿ ಹಾಕ್ತೀನಿ, ನೀವು ನೋಡ್ಬೋದು.
ಈ ಸತಿ ಎಲ್ಲರಂದರೆ ಎಲ್ಲರೂ ಇದ್ದರು, ಮತ್ತು ನಮ್ಮ ಡ್ಯಾಡಿ ಫ್ರೆಂಡ್ಸ್ ಕೂಡ ಇದ್ದರು. ತುಂಬಾ ಖುಷಿ ಆಯಿತು, ಒಂಥರ ಹ್ಯಾಪಿನೆಸ್ ಫೀಲ್ ಆಯಿತು. ಎಲ್ಲರೂ ಬಂದು ಮಾತಾಡ್ಸೋರು. ನಾನು ಇಶಾನ್ ಇದ್ನಲ್ಲ ನನ್ನ ಮಗ, ನನ್ನ ಮಗ ವಯಸ್ಸಿನ ಇಂದ ಇವ್ರು ಈ ಅಂಕಲ್ ಇದ್ದಾರಲ್ಲ, ಸೊ ಅವ್ರು ಆವಾಗಿಂದ ನನ್ನ ನೋಡ್ತಾ ಇರೋದು. ನಮ್ಮ ಡ್ಯಾಡಿ ಫ್ರೆಂಡ್ಸ್ ಎಲ್ಲರೂ ಅಷ್ಟೇ. ಇಲ್ಲಿ ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂದರೆ, ಎಷ್ಟು ಖುಷಿ ಆಯಿತು ಗೊತ್ತಾ ನನಗೆ. ಮತ್ತು ನಮ್ಮ ಅಂಕಲೆಲ್ಲ ಫುಲ್ಲು ಗಡಿಬಿಡಿಲಿದ್ದರು, ದೇವ್ರನ್ನೆಲ್ಲ ಎತ್ತಬೇಕಾಗಿತ್ತಲ್ಲ ಅವರು, ಸೊ ಅದಕ್ಕೆ ಫುಲ್ ಗಡಿಬಿಡಿಲಿದ್ದರು. ಮತ್ತು ಎಲ್ಲರೂ ರೆಡಿ ಆಗಿದ್ದರು. ಎಲ್ಲ ಊರ ಹಬ್ಬಕ್ಕೆ ಫುಲ್ಲು ಕ್ರೇಜ್, ಆ ಥರ ಕ್ರೇಜ್ ಇತ್ತು ನಮ್ಮ ಊರ ಹಬ್ಬ ಅಂದ್ರೇ. ಯಾಕಂದರೆ ಎಲ್ಲ ಡ್ಯಾನ್ಸ್ ಮೂಮೆಂಟ್ ಇರುತ್ತೆ, ಡ್ಯಾನ್ಸ್ ಆಡೋದು ಅದು ಇದು ಎಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ ಡ್ಯಾನ್ಸ್ ಆಡಿರೋದು. ಮತ್ತು ಯಾವ್ಯಾವ ಥರ ದೇವರಿದೆ ಮತ್ತು ಯಾವ ಥರ ಮಾಡ್ತಾರೆ ಅಂತ ತೋರಿಸ್ತೇನೆ ನಿಮಗೆ. ಸೊ ನೀವು ನೋಡ್ಬೋದು ಔಟ್ಫಿಟ್ ಈ ಥರ ಇತ್ತು ಅವಳದು, ಪರ್ಪಲ್ ಕಲರ್. ಮತ್ತು ಫುಲ್ ಔಟ್ಫಿಟ್ ನಾನು ತೋರಿಸ್ತೀನಿ ಯಾವಾಗಾದರೂ ನೆಕ್ಸ್ಟ್ ಟೈಮ್, ಇಲ್ಲಾಂದರೆ ನಾನು ಫೋಟೋ ಹಾಕಿರ್ತೀನಿ, ನೀವು ನೋಡ್ಬೋದು. ಸೊ ಇವ್ರು ಬಂದು ಆಂಟಿ ಬಂದು ನಮ್ಮ ಮನೆ ಆಪೋಸಿಟಲ್ಲೇ ಇರೋದು. ಅವರು ಕ್ರಿಶ್ಚಿಯನ್ಸ್ ಆಂಟಿ, ತುಂಬ ಚೆನ್ನಾಗಿ ಮಾತಾಡ್ತಾರೆ. ನನ್ನ ಮಗಳ ಕಂಡ್ರೆ ಜಾಸ್ತಿ ಇಷ್ಟ ಅವ್ರಿಗೆ. ಸೊ ನನ್ನ ಮಗಳು ಯಾವಾಗ ಬಂದ್ರೂ ಅವ್ರ ಮನೆಗೆ ಹೋಗ್ತಾಳೆ. ಅವ್ರ ಮನೆಗೆ ಹೋಗಿ ಚಾಕ್ಲೇಟು ಅದು ಇದು ಕೊಡ್ತಾ ಇರ್ತಾರೆ ಆಂಟಿ. ಸೊ ಅದಕ್ಕೆ ತೊಗೊಬರ್ತಾಳೆ. ಸೊ ಈ ಥರ ನನ್ನ ಮಗಳು, ನನ್ನ ಮಗ, ನನ್ನ ಮಗಳು ಅಂದರೆ ಸಖತ್ ಇಷ್ಟ. ಇವಾಗ ನಾನು ನನ್ನ ಮಗನೂ ಕೂಡ ಇವತ್ತು ನವೆಂಬರ್ 11th ನನ್ನ ಮಗನ ನಾನು ಆಲ್ರೆಡಿ ನಮ್ಮ ಅಮ್ಮ ಮನೇಲಿ ಬಿಟ್ಟಿದ್ದೀನಿ. ಫೀಡಿಂಗ್ ಸ್ಟಾಪ್ ಮಾಡೋಕ್ಕೆ ಆಲ್ರೆಡಿ 1 ವೀಕ್ ಬಿಟ್ಬಿಟ್ಟು ಬಂದಿದ್ದೆ, ಮತ್ತೆ ಕರ್ಕೊಂಡು ಬಂದಿದ್ದೆ. ಸೊ ಇವತ್ತು ಮತ್ತೆ ಬಿಟ್ಬಿಟ್ಟು ಬಂದಿದ್ದೀನಿ, ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳಿ. ಮತ್ತು ಸತ್ಯನಾರಾಯಣ ಪೂಜೆ ಬೇರೆ ಮಾಡಿಸ್ಬೇಕು ನಾನು. ಸೊ ಅದಕ್ಕೆ ಸ್ವಲ್ಪ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡೋಣ ಅಂತ ಹೇಳಿ ಕ್ಲೀನಿಂಗ್ ವ್ಲಾಗ್ ಏನಾನ ಮಾಡಿದ್ರೆ ಅಥವಾ ಸತ್ಯನಾರಾಯಣ ಪೂಜೆ ಏನಾರ ಮಾಡಿದ್ರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಮಾಡಬೇಕು ಅಂತ ಇದ್ದೀನಿ. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಇವಾಗ ನನ್ನ ತಂಗಿ ಒಂದು ಗಿಫ್ಟ್ ಕೊಟ್ಟಳು. ನಾನು ಏನು ಬೇಕು ನಿನಗೆ, ಏನು ಗಿಫ್ಟ್ ಬೇಕು ಅಂದರೆ ಮೇಕಪ್ ಮಾಡಬೇಕು, ಮೇಕಪ್ ಇಸ್ಕೊಡು, ಲಿಪ್ಸ್ಟಿಕ್ ಇಸ್ಕೊಡು ಅಂತ ಅದು ಇದು ಕೇಳ್ತಾ ಇದ್ಲು. ಸೊ ಇಲ್ಲಿ ನೀವು ನೋಡ್ಬೋದು ಏನು ಗಿಫ್ಟ್ ಅಂತ ಹೇಳಿ. ಅವಳು ಫುಲ್ ಹ್ಯಾಪಿ ಹ್ಯಾಪಿ ಫೀಲ್ ಆಗ್ತೈತಿ, ಯಾಕಂದರೆ ಆ ಡ್ರೆಸ್ಸಿಗೂ ಆ ಸೈಕಲ್ಗೂ ಒಂಥರ ಪ್ರಿನ್ಸೆಸ್ ಫೀಲ್ ಅವಳಿಗೆ. ಎಲ್ಲ ಸೇಮ್ ಟು ಸೇಮ್ ಒಂಥರ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳೋದು. ಸೊ ಈ ಸೈಕಲ್ ಪ್ರೈಸು ಮೇ ಬಿ 4 8 5 ಇರಬೇಕು ಅನಿಸುತ್ತೆ, 5 ಒಳಗಡೆನೆ ಅನಿಸುತ್ತೆ, ಬಟ್ 4 ಇತ್ತು. ತುಂಬ ಚೆನ್ನಾಗಿತ್ತು. ನಾವು ಆ್ಯಕ್ಚುಲಿ ಚಿಕ್ಕಪೇಟೆಯಲ್ಲಿ ಹೋಗಿ ಕೇಳಿದ್ವಿ, ಬಟ್ ನನಗೆ ಅಲ್ಲೇನು ಅಷ್ಟು ಇಷ್ಟ ಆಗಿರಲಿಲ್ಲ. ನಾನೇನೋ ತಗೊಳೋದು ಬೇಡ ಅಂತ ಸುಮ್ಮನಾಗ್ಬಿಟ್ಟಿದ್ದೆ. ಬಟ್ ನನ್ನ ತಂಗಿ ಸರ್ಪ್ರೈಸ್ ಕೊಟ್ಟಳು, ನನಗೇನೆ ಸರ್ಪ್ರೈಸ್ ಆಗೋಗಿತ್ತು ಅದು. ತುಂಬ ಚೆನ್ನಾಗಿತ್ತು ಸೈಕಲ್ ಮಾತ್ರ, ತುಂಬ ಚೆನ್ನಾಗಿ ಓಡಿಸ್ತಾಳೆ ಕೂಡ ಈಗ. ಇಲ್ಲಿದ್ದಿದ್ದು ಲೈಕ್ ಪುಷಿಂಗ್ದು ಅದಷ್ಟು ಬ್ಯಾಲೆನ್ಸಿಂಗ್ ಸಿಗ್ತಾ ಇರಲಿಲ್ಲ, ಓಡ್ಸೋಕ್ಕಾಗ್ತಾ ತುಂಬ ಚಿಕ್ಕದು ಅವಳಿಗೆ. ಬಟ್ ಇದು ಪರ್ಫೆಕ್ಟಾಗಿ ಓಡಿಸ್ತಾಳೆ ಅಂತಲೇ ಹೇಳ್ಬೋದು. ಅದು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ ಇದೆ, ಅದು ಯಾವಾಗಾದ್ರೂ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ನಾನು. ಸೊ ಈ ಥರ ಇತ್ತು ಅವಳ ಬರ್ಡೇ ಸೆಲೆಬ್ರೇಷನ್. ಸೊ ಎಸ್, ಯಾಕೆ ತುಂಬ ಲೇಟ್ ಆಗ್ತದೆ ಅಂದರೆ ನಂಗೆ ಬೇರೆ ಹುಷಾರಿಲ್ಲ.
ಮತ್ತು ನನ್ನ ಮಗ ಇದ್ದರೆ ಯಾವುದೇ ರೀತಿ ನನ್ನ ವ್ಲಾಗ್ ಆಗಲಿ ಮತ್ತು ರೆಕಾರ್ಡಿಂಗ್ಸ್ ಆಗಲಿ ಮಾಡೋಕ್ಕಾಗಲ್ಲ, ವಾಯ್ಸ್ ಕೊಡೋಕ್ಕೂ ಆಗಲ್ಲ. ಸೊ ನನ್ನ ಮಗಳಿದ್ರೆ ಅಲ್ಲಿ ಇಲ್ಲಿ ಆಟ ಆಡಿಕೊಂಡು ಈ ಥರ ಸುಮ್ಮನೆ ಮಲ್ಕೊಂಡು ಆಟ ಆಡ್ಕೊಂಡು ಇರ್ತಾಳೆ. ನಾನು ವಾಯ್ಸ್ ಆಗಲಿ ಏನಾರ ಮಾಡೋದಾಗಲಿ ಮಾಡ್ಕೋಬೋದು. ಸೊ ನನ್ನ ಮಗ ಇದ್ದರೆ ಸ್ವಲ್ಪ ಅವನ ಕಡೆ ಕಾನ್ಸಂಟ್ರೇಷನ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ಸ್ವಲ್ಪ ದಿನ ನಮ್ಮ ಅಮ್ಮ ಮನೇಲಿ ಬಿಟ್ಬಿಟ್ಟು ಬಂದೆ, ಸ್ವಲ್ಪ ರೆಸ್ಟ್ ತಗೊಳ್ಳೋಣ ಅಂತೇಳಿ. ಯಾಕೋ ನನಗೂ ಒಂಥರ ಫೀಲ್ ಆಗ್ತಾಯಿತ್ತು. ಮತ್ತು ನಾನು ನನ್ನ ಮಗ ಬೇರೆ ಬಿದ್ದುಬಿಟ್ಟಿದ್ವಿ, ಸ್ಲೈಡ್ ಅದೇನೋ ಕಾಲು ಜಾರಿ ಬಿದ್ದುಬಿಟ್ಟಿದ್ದೆ ನಾನು ನನ್ನ ಮಗ. ನನಗೆ ಸ್ವಲ್ಪ ಏಟಾಗಿದೆ ಕಾಲಲ್ಲಿ, ಅದಕ್ಕೆ ನಡಿಯೋಕ್ಕೆ ಬೇರೆ ಆಗ್ತಾ, ಸ್ಲಿಪ್ಪರ್ಸ್ ಹಾಕ್ಕೊಂಡು ನಡಿಯೋಕ್ಕೆ ಆಗ್ತಾಯಿರಲಿಲ್ಲ. ಸೊ ಅದಕ್ಕೆ ನನ್ನ ಮಗನ ನನ್ನ ಅಮ್ಮ ಮನೇಲಿ ಬಿಟ್ಬಿಟ್ಟು ಬಂದಿದ್ದೀನಿ. ಸ್ವಲ್ಪ ದಿನ ರೆಸ್ಟ್ ಮಾಡಲಿ ಅವನು, ಒಂಥರ ಚೇಂಜ್ ಸಿಗುತ್ತೆ. ಅಂದರೆ ನಮ್ಮ ಡ್ಯಾಡಿ ಇದ್ದರೆ ಅವ್ನು ಎಲ್ಲಿ ಬೇಕಾದರೂ ಇರ್ತಾನೆ. ನಮ್ಮ ಡ್ಯಾಡಿ ಇರಬೇಕು ಅವ್ನಿಗೆ, ಒಟ್ನಲ್ಲಿ ನಮ್ಮ ಡ್ಯಾಡಿ ಇರಬೇಕು, ಎಲ್ಲಾದರೂ ನಮ್ಮ ಡ್ಯಾಡಿ ಇರಬೇಕು ಅವನಿಗೆ. ಸೊ ಆ ಥರ ಇಲ್ಲೂ ಅಷ್ಟೇ, ಇಲ್ಲಿದ್ದರೆ ಅವ್ರ ಡ್ಯಾಡಿ ಇರಬೇಕು, ನಮ್ಮ ಅಮ್ಮ ಮನೆಗೆ ಹೋದರೆ ನಮ್ಮ ಡ್ಯಾಡಿ ಇರಬೇಕು, ಆ ಥರ ಅವನಿಗೆ. ಸೊ ಇಲ್ಲಿ ಕಣ್ಣು ಅಂದರೆ ಬೆಳಗಿನ ಜಾವ ಕಣ್ಣು ಬಿಡ್ತಾನೋ ಇಲ್ಲ ಗೊತ್ತಿಲ್ಲ, ಪಪ್ಪ ಅಂತ ಕಿರ್ಚ್ಬಿಡ್ತಾನೆ, ಪಪ್ಪ ಪಪ್ಪ ಅಂತಾನೆ. ಅದಕ್ಕೆ ಅವ್ರ ಡ್ಯಾಡಿಗೆ ನಮ್ಮಮ್ಮ ಮನೇಲಿ ಬಿಡೋಕ್ಕೆ ಇಷ್ಟ ಇರಲಿಲ್ಲ ಇವತ್ತು. ಹೆಂಗೋ ಮಾಡಿ ನಾನೇ ಒತ್ತಾಯ ಮಾಡಿ ಬಿಡಿಸ್ಬಿಟ್ಟು ಬಂದಿದ್ದೀನಿ. ಯಾಕಂದರೆ ನನಗೂ ಒಂಥರ ಇಬ್ಬರನ್ನೂ ನೋಡ್ಕೊಳ್ಳೋದ್ರಲ್ಲಿ ಒಂದು ಸ್ವಲ್ಪ ಹಿಂಸೆ ಆಗ್ತಾಯಿತ್ತು. ತಿನ್ನಿಸಿ ಮಾಡಿ ಸ್ನಾನ ಮಾಡಿಸಿ ಅದು ಮಾಡಿ ಇದು ಮಾಡಿ ಒಂದು ಸ್ವಲ್ಪ ಹಿಂಸೆ ಆಗ್ತಾಯಿತ್ತು ನನಗೂ. ಒಂಥರ ಟಯರ್ಡ್ನೆಸ್, ನಾನೇ ಫಸ್ಟೇ ವೀಕ್ ಇದ್ದೀನಿ, ಯಾಕಂದರೆ ನನ್ನ ಬಾಡೀಲಿ ಬ್ಲಡ್ ಇಲ್ಲ, ಮತ್ತು ಲೋ BP ಬೇರೆ ಜಾಸ್ತಿ ಆಗ್ತಾನೇ ಇರುತ್ತೆ. ಸೊ ಅದಕ್ಕೆ ಅವನ್ನ ಅಮ್ಮ ಮನೇಲಿ ಬಿಟ್ಬಿಟ್ಟು ಬಂದಿದ್ದೀನಿ. ಸೊ ಲಾಸ್ಟಲ್ಲಿ ಒಂದಷ್ಟು ಫೋಟೋಸ್ ಕೂಡ ಬರುತ್ತೆ, ನೀವು ನೋಡ್ಬೋದು. ಇದಿಷ್ಟು ಇವತ್ತಿನ ವ್ಲಾಗ್. ನನಗಂತೂ ಸಖತ್ ಕ್ರೇಜ್ ಇತ್ತು ಇವಳ ಬರ್ಡೇ, ಮತ್ತು ಊರಬ್ಬ ಬೇರೆ ಇತ್ತಲ್ವಾ. ಸೊ ಒಂದೊಂದು ಊರಬ್ಬಕ್ಕೂ ನಮ್ಮ ರಿಲೇಷನಲ್ಲಿ ಯಾವುದಾದ್ರೂ ಒಬ್ರು ಬರ್ತಡೇ ಬಂದೇ ಬರುತ್ತೆ. ಸೊ ಅಷ್ಟೇ ಗೈಸ್, ನೆಕ್ಸ್ಟ್ ವ್ಲಾಗಲ್ಲಿ ಊರಬ್ಬ ಬರುತ್ತೆ, ನೆಕ್ಸ್ಟ್ ನನ್ನ ಬರ್ಡೇ ಸೆಲೆಬ್ರೇಷನ್ ಬರುತ್ತೆ. ಸೊ ಹೋಪ್ ಸೊ ನಿಮ್ಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. Until then take care, bye. ನನ್ನ ಮಗಗಂತೂ ಸೈಕಲ್ ಹುಚ್ಚು ಮತ್ತು ಶೂ ಹುಚ್ಚು, ಈ ನಡುವೆ ಶೂ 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 ಹುಚ್ಚು ಜಾಸ್ತಿ. ಸೊ ಹೋಪ್ ಸೊ ನೀವೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಸೊ ಇದೇ ಅವಳ ಔಟ್ಫಿಟ್ ಹೇಗಿದೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಸೊ ಸಿಂಪಲ್ ಆ್ಯಂಡ್ ಕ್ಯೂಟಾಗಿ ಬರ್ಡೇ ಸೆಲೆಬ್ರೇಷನ್ ಮಾಡಿದೆ. ಮತ್ತು ಇದು ಥರ್ಡ್ ಔಟ್ಫಿಟ್ ನೆಕ್ಸ್ಟ್ ಬರುತ್ತೆ ನೋಡಿ. So white and black outfit ಇದು, ಲೈಕ್ ನಾರ್ಮಲ್ ಕ್ಯಾಶುವಲ್ ಡ್ರೆಸ್ ಅಂತಲೇ ಹೇಳ್ಬೋದು. Take care, bye.